ಹಾಯ್, ಹಲೋ, ನಮಸ್ಕಾರ. ನಾನು ನಮ್ಮ Namma Parampare ಯೂಟ್ಯೂಬ್ನ ಗುರು ಮಾತಾಡ್ತಾ ಇದ್ದೀನಿ. ಚಿತ್ರದುರ್ಗದ ಅಪ್ರತಿಮ ನಾಡದೊರೆ ವೀರ ವೀರಾದಿವೀರ ಗಂಡುಗಲಿ ಕೆಚ್ಚೆದೆಯ ವೀರ, ಕೋಟೆನಾಡಿನ ಕಣ್ಮಣಿ, ಕಾಮಗೇತಿ ಕಸ್ತೂರಿ ಕುಲತಿಲಕ, ಧೂಳಕೋಟೆ ವಜೀರ ಹಾಗೂ ಎಪ್ಪತ್ತೇಳು ಪಾಳೆಗಾರರ ಗಂಡ ರಣವಿಕ್ರಮ ಕೇಸರಿ ಯುದ್ಧ ಯುದ್ಧಮಲ್ಲಿ ಕಲಿವೀರ ಬಿರುದಾಂಕಿತ ದೊರೆ ಶ್ರೀ ಶ್ರೀ ಮದಕರಿ ನಾಯಕ, ಧೈರ್ಯ ಶೂರ ಸ್ವಾಭಿಮಾನಿ ಹಾಗೂ ಪ್ರತೀಕನಾದ ನಮ್ಮ ಜನನಾಯಕ ರಾಜವೀರ ಮದಕರಿ ನಾಯಕ ಅಥವಾ ಐದನೇ ಮದಕರಿ ನಾಯಕ ಜಯಂತಿಯ ಶುಭಾಶಯಗಳು ಎಲ್ಲರಿಗೂ. ಹಾಗೆಯೇ ನಮ್ಮ ರಾಜವೀರ ಮದಕರಿ ನಾಯಕರ ಒಂದು ಕಿರು ಇತಿಹಾಸವನ್ನು ನಿಮಗೆ ಹೇಳಲಿಕ್ಕೆ ನಾನು ಬಯಸ್ತೀನಿ. ಹದಿನೇಳುನೂರ ನಲವತ್ತು ನಲವತ್ತೆರಡರಲ್ಲಿ ಚಿತ್ರ ಚಿತ್ರದುರ್ಗದ ಒಂದು ಹೊಸದುರ್ಗ ತಾಲೂಕಿನ ಜಾನ್ಕಲ್ ಗ್ರಾಮದಲ್ಲಿ ಭರಮಪ್ಪ ನಾಯಕನ ಪುತ್ರನಾಗಿ ಈ ರಾಜವೀರ ಮದಕರಿ ನಾಯಕ ಜನನವನ್ನು ಆಗ್ತಾರೆ. ಅದಾದ ನಂತರ ಕೇವಲ ಒಂದು ಹನ್ನೆರಡನೇ ವಯಸ್ಸಿನಲ್ಲಿ ನಮ್ಮ ಈ ಒಂದು ಕೋಟೆ ಕೋಟೆಗೆ ರಾಜನಾಗಿ ಪಟ್ಟಾಭಿಷೇಕ ಕೂಡ ಅವನಿಗೆ ಆಗುತ್ತೆ. ಆಗ ಕೇವಲ ಹನ್ನೆರಡು ವರ್ಷ ಇರೋದ್ರಿಂದ ಇವನ ಒಂದು ಸಂಪೂರ್ಣ ಜವಾಬ್ದಾರಿಯನ್ನು ಓಬವ್ವನಾಗತಿ ವಹಿಸ್ಕೊಂತಾಳೆ. ಆ ಈಗಾಗಲೇ ಈ ನಮ್ಮ ಮೈಸೂರು ಸಂಸ್ಥಾನವನ್ನು ತನ್ನ ವಶದಲ್ಲಿಟ್ಟುಕೊಂಡ ಹೈದರಾಲಿ ಕೂಡ ಈ ಒಂದು ಕೋಟೆ ಮೇಲೆ ಕಣ್ಬೀಳುತ್ತೆ. ಕೇವಲ ಹನ್ನೆರಡು ವರ್ಷದ ಬಾಲಕ ಅವನೇನು ನಮ್ಮನ್ನು ಮಾಡ್ತಾನೆ, ಇವನ ಒಂದು ರಾಜ್ಯವನ್ನು ಸಂಪೂರ್ಣವಾಗಿ ನಾವು ವಶಪಡಿಸ್ಕೋಬೇಕಂತೇಳಿ ಅವರು ಒಂದು ಸ್ಕೆಚನ್ನು ಹಾಕ್ತಾ ಇರ್ತಾರೆ. ಅದೇ ಅವನನ್ನು ಒಂದು ರಕ್ಷಣೆಗೋಸ್ಕರ ಈ ಈ ಓಬವ್ವನಾಗತಿ ಕಣ್ಣಲ್ಲಿ ಕಣ್ಣಿಟ್ಟು ಅವನನ್ನು ಕಾಪಾಡ್ತಾಳೆ. ಒಂದು ರಕ್ತಾಭಿಷೇಕ ಕೂಡ ಅವನಿಗೆ ಮಾಡಿ ಅವನ ಪಟ್ಟಾಭಿಷೇಕ ಮಾಡಿಸ್ತಾಳೆ. ಅವನು ಹದಿನೆಂಟು ವಯಸ್ಸಿನಲ್ಲಿ ತನ್ನ ಪರಾಕ್ರಮವನ್ನು ಮೆರೀತಾನೆ. ಹಾಗೆಯೇ ಸಿಂಹ ಸ್ವಪ್ನವಾಗಿ ಈ ಹೈದರಾಲಿಗೆ ಕಾಡಲಿಕ್ಕೆ ಶುರು ಮಾಡ್ತಾನೆ. ಈಗಾಗಲೇ ನಮ್ಮ ಈ ಚಿತ್ರದುರ್ಗದ ಸುತ್ತಮುತ್ತಲಿನಲ್ಲಿ ಈ ಮರಾಠರ ಪೇಶ್ವೆಗಳು ಕೂಡ ಈ ಒಂದು ಭಾಗದಲ್ಲಿ ಬರ್ತಾ ಇರ್ತಾರೆ. ಈ ಒಂದು ಮಧ್ಯಭಾಗ ಈ ಚಿತ್ರದುರ್ಗದ ಒಂದು ರಾಜಧಾನಿಯನ್ನು ಮಾಡಿಕೊಂಡು ಅವನು ಆಳ್ವಿಕೆ ಮಾಡ್ಬೇಕಂತೇಳಿ ಹೈದರಾಲಿ ಕೂಡ ಇಲ್ಲಿ ಒಂದು ಸ್ಕೆಚನ್ನು ಹಾಕ್ತಾ ಇರ್ತಾನೆ. ಆಗಲೇ ಅವನು ಮದಕರಿ ನಾಯಕನ ಮೇಲೆ ದಂಡೆತ್ತಿ ಬರ್ತಾನೆ ಹೈದರಾಲಿ. ಆಗ ಒಂದು ಸ್ನೇಹಸ್ತವನ್ನು ಕೂಡ ಸಾಧಿಸ್ತಾನೆ. ಒಂದು ಸ್ನೇಹವನ್ನು ಮಾಡಿಕೊಂಡು ಆನಂತರ ದಿನಗಳಲ್ಲಿ ಮದಕರಿ ನಾಯಕನ ಒಂದು ಸ್ನೇಹವನ್ನೇ ಅವನು ಚೂರಿ ಹಾಕ್ತಕ್ಕಂಥ ಕೆಲಸವನ್ನು ಹೈದರಾಲಿ ಮಾಡ್ತಾನೆ. ಹೈದರಾಲಿ ಸುಮಾರು ಯುದ್ಧಗಳನ್ನು ಇಲ್ಲಿ ಮಾಡ್ತಾನೆ. ಆದರೆ ಯಾವುದೇ ಒಂದು ಯುದ್ಧದಲ್ಲೂ ಕೂಡ ಅವನು ಗೆಲ್ಲಲಿಕ್ಕೆ ಆಗಲ್ಲ. ಹಾಗಾಗಿ ಮದಕರಿ ನಾಯಕ ಅವನು ಯಾವಾಗಲೂ ಆ ಯುದ್ಧಗಳಲ್ಲಿ ಗೆಲ್ತಾ ಇರ್ತಾನೆ. ಹಾಗೂ ಅವನು ಒಂದು ಬಿರುದು ಕೂಡ ತಾಂತಾನೆ, ಎಪ್ಪತ್ತೇಳು ಪಾಳೆಗಾರರ ಗಂಡ ಪ್ರಚಂಡ ರಣವಿಕ್ರಮ ಅಂತೇಳಿ. ಹಾಗಾಗಿ ಆ ಒಂದು ಎಪ್ಪತ್ತೇಳು ಪಾಳೆಗಾರರಲ್ಲಿ ಈ ಹೈದರಾಲಿ ಕೂಡ ಒಬ್ಬ. ಹಾಗಾಗಿ ಅವನಿಗೆ ಒಂದು ಸಿಟ್ಟಲ್ಲಿ ಕಾರಣವಾಗುತ್ತೆ. ಆನಂತರ ದಿನಗಳಲ್ಲಿ ಹೇಗಾದರೂ ಮಾಡಿ ನಮ್ಮ ಮದಕರಿ ನಾಯಕನನ್ನು ಸದೆ ಬಡಿಬೇಕು, ಏನು ಮಾಡ್ಬೇಕಂತೇಳಿ ಅವನಿಗೆ ದಿಕ್ಕು ತೋಚ್ತಾ ಇರಲ್ಲ. ನಿದ್ದೆಯಲ್ಲೂ ಕೂಡ ಮದಕರಿ ನಾಯಕ ಅವನಿಗೆ ಹೋಗಿ ಕಾಟವನ್ನು ಕೊಡ್ತಾ ಇರ್ತಾನೆ. ಅಷ್ಟು ಮದಕರಿ ನಾಯಕನಿಗೆ ಈ ಹೈದರಾಲಿ ಹೆದರ್ತಾ ಇರ್ತಾನೆ.
ಹಾಗಾಗಿ ಅವನು ಕೊನೆಯದಾಗಿ ಹದಿನೇಳುನೂರ ಎಪ್ಪತ್ತೇಳರಲ್ಲಿ ನಮ್ಮ ಚಿತ್ರದುರ್ಗದ ಕೋಟೆಯ ಸುತ್ತ ಅವನ ಸೈನಿಕ ಸೈನಿಕರನ್ನು ಬಿಟ್ಟು ಈ ಒಂದು ಕಳ್ಳಗಿಂಡಿಯ ಮುಖಾಂತರ ಒಳಗಡೆ ಬರಲಿಕ್ಕೆ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಒನಕೆ ಓಬವ್ವ ಆ ಒಂದು ಸೈನಿಕರನ್ನ ಸೆದೆ ಬಡಿತಾಳೆ. ಆ ಒಂದು ಯುದ್ಧದಲ್ಲಿ ಮದಕರಿ ನಾಯಕ ಹದಿನೇಳುನೂರ ಎಪ್ಪತ್ತೇಳರಲ್ಲಿ ಮತ್ತೆ ಮದಕರಿ ನಾಯಕ ಜಯಶೀಲನಾಗ್ತಾನೆ. ಮತ್ತೆ ಅವನ ನಿದ್ದೆ, ಹೈದರಾಲಿಯ ಮತ್ ನಿದ್ದೆ ಮತ್ತೆ ಗೆ ನಿದ್ದೆಗೆಡುತ್ತೆ. ಹಾಗಾಗಿ ಮತ್ತೆ ಅದೇ ಒಂದು ಮಾರ್ಗವಾಗಿ ಹದಿನೇಳುನೂರ ಎಪ್ಪತ್ತೊಂಬತ್ತರಲ್ಲಿ ಆ ಒಂದು ಓಬವ್ವ ಕಿಂಡಿಯ ಭಾಗದಲ್ಲಿರ್ತಕ್ಕಂಥ ನಮ್ಮ ಕಳ್ಳಿನರಸಪ್ಪ ನಾಯಕ ಸೇನಾಧಿಪತಿ, ಮದಕರಿ ನಾಯಕರ ಒಂದು ಸೇನಾಧಿಪತಿ ಆಗಿರ್ತಕ್ಕಂಥ ಮಂತ್ರಿ ಅವನ ಒಂದು ಸಹಾಯದಿಂದ ಓಬವ್ವನ ಕಿಂಡಿಯ ಮುಖಾಂತರ ಬಂದು ನೇರವಾಗಿ ಮದಕರಿ ನಾಯಕನ ಬಂಧನದಲ್ಲಿ ಇಡ್ತಾನೆ ಶ್ರೀರಂಗಪಟ್ಟಣಕ್ಕೆ. ಅದಾದ ಕೊನೆಯ ದಿನಗಳಲ್ಲಿ ಮದಕರಿ ನಾಯಕನಿಗೆ ಪ್ರತ್ಯೇಕವಾದ ಜೈಲಲ್ಲಿ ಕೂಡ ಅವನು ಶ್ರೀರಂಗಪಟ್ಟಣದ ಜೈಲಲ್ಲಿ ಇರ್ತಾನೆ. ಅವನಿಗೆ ಇವನನ್ನು ಬಿಟ್ಟರೆ ಮುಂದೆ ಮುಂದೊಂದು ನನಗೆ ತೊಂದರೆ ಆಗುತ್ತನ್ನೋ ಒಂದು ಕಾರಣದಿಂದ ಅವನು ಮಹಾ ಮೋಸದಿಂದ ಮದಕರಿ ನಾಯಕನ ವಿಷವನ್ನು ಕೊಟ್ಟು ಸಾಯಿಸ್ತಾನೆ ಅಂತೇಳಿ ಒಂದು ಇತಿಹಾಸ ಕೂಡ ನಮ್ಮಲ್ಲಿ ಇದೆ. ಈ ಒಂದು ಇದರಿಂದ ಅಲ್ಲಿ ನಮ್ಮ ಶ್ರೀರಂಗಪಟ್ಟಣದಲ್ಲಿ ಆ ಮೈಸೂರು ಭಾಗದಲ್ಲಿ ಒಂದು ಸ್ಮಾರಕ ನಿರ್ ನಿರ್ಮಾಣವಾಗಬೇಕಂತೇಳಿ ಈಗ ಒಂದು ಎರಡು ಸಾವಿರದ ಹದಿನೆಂಟರಿಂದ ಸುಮಾರು ಹೋರಾಟಗಳನ್ನು ಕೂಡ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನಿರ್ಮಾಣ ಮಾಡತಕ್ಕಂಥ ಕೆಲಸಗಳು ನಮ್ಮ ಸರ್ಕಾರಗಳು ಮಾಡಬೇಕು.
ಅಲ್ಲಿ ಒಂದು.
ಹಾಗೆಯೇ ನಮ್ಮ ನಾಡದೊರೆ ರಾಜ್ಯವೀರ ಮದಕರಿ ನಾಯಕನಿಗೆ ನ್ಯಾಯ ದೊರಕಿಸ್ ದೊರಕಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.